ಐ, ನಿಮ್ಮ ಮೊಮ್ಮಗಳ ಮೇಲೂ ಇಂಥ ಸಿಟ್ಟ! ಗಾಯತ್ರಿ ದೇವಿ ಹೋಗೋದನ್ನ ನೋಡಿ ಗೌತಮ್ ಜೋರಾಗಿ ಕೂಗ್ದ. ಆದ್ರೆ ಅವನ ಮಾತು ಕೇಳಿಸಿದ್ರು ಕೇಳಿಸ್ತೇ ಇಲ್ಲ ಅನ್ನೋ ಥರ ಗಾಯತ್ರಿ ದೇವಿ ಹೊರಗಡೆ ನಡೆದ್ಲು. ತನ್ನ ಕಣ್ಣೀರು ಒರೆಸ್ಕೊಂಡ ಅನ್ವಿತಾ ತಾನು ಅಲ್ಲಿಂದ ಹೊರಟ್ಲು. ಗೌತಮ್ ಅನ್ವಿತಾ ಪಕ್ಕದಲ್ಲೇ ಹೆಜ್ಜೆ ಹಾಕ್ದ. ಈ ಕಡೆ ತನಗೋಸ್ಕರ ಕಾಸ್ಟ್ಲಿ ಕಾರ್ ಗಿಫ್ಟ್ ಬಂದಿರೋದನ್ನ ನೋಡಿ ಶರಣ್ಯ ಎಕ್ಸೈಟ್ ಆಗಿ ಹೊರಗಡೆ ಓಡ್ ಬಂದಿದ್ಲು. ವೀರೇಂದ್ರ ರಾಜ್ಗುರು ಅವಳನ್ನ ನೋಡಿ, ಶರಣ್ಯ ಪುಟ, this is for you, ಹೇಗಿದೆ ನೋಡಿ ಹೇಳು. Wow wow, so beautiful, amazing uncle, car ನೋಡಿದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನ್ಸ್ತಿದೆ. ಅವಳು ಆನ್ಸರ್ ಮಾಡೋ ಮೊದಲು ಅನ್ವಿತಾ ಮತ್ತೆ ಗೌತಮ್ ಬರೋದನ್ನ ನೋಡಿ ಬೇಕಂತಲೇ ಎದೆ ಉಬ್ಸಿ, ಹ್ಞೂ ಶರಣ್ಯ, ಸಖತ್ ಕಾಸ್ಟ್ಲಿ, ಮದ್ವೆ ನಿಂದು ಕಣಮ್ಮ, ನಮ್ಮ ಶರಣ್ಯ ಕೊಡೋ ಗಿಫ್ಟ್ ಕಾಸ್ಟ್ಲಿ ಅಂತ ಸುಮ್ಮನಿರಕ್ಕಾಗತ್ತಾ? ಬರೋಬ್ಬರಿ ಎರಡು ಕೋಟಿ, ಅಂಡ್ ಇದು ಲಿಮಿಟೆಡ್ ಎಡಿಷನ್ ಸ್ಪೋರ್ಟ್ಸ್ ಕಾರ್, ಎರಡು ಕೋಟಿನಾ ಅನ್ನೋ ಮಾತುಗಳು ಅಲ್ಲಿ ಸೇರಿ ಇದ್ದವರ ಬಾಯಲ್ಲಿ ಆಶ್ಚರ್ಯದಿಂದ ಉದ್ಗಾರ ಆಯಿತು. ಶರಣ್ಯ ಹಿಂದೆ ಮುಂದೆ ಎಲ್ಲ ಕಡೆ ಸ್ಕ್ಯಾನ್ ಮಾಡೋ ಥರ ಕಾರನ್ನ ನೋಡ್ತಿದ್ಲು. ಈ ರೀತಿ ಶೈನ್ ಆಗ್ತಿರೋ ಬ್ಲ್ಯಾಕ್ ಸ್ಪೋರ್ಟ್ಸ್ ಕಾರ್ನ ಅವಳು ಬೆಂಗಳೂರಲ್ಲಿ ಎಲ್ಲೂ ನೋಡಿರ್ಲಿಲ್ಲ. ವೀರೇಂದ್ರನ್ ಹತ್ರ ಎಷ್ಟು ದುಡ್ಡಿದ್ರು ಶರಣ್ಯಗೋಸ್ಕರ ಎರಡು ಕೋಟಿ ಖರ್ಚು ಮಾಡ್ತಾನೆ ಅಂದ್ರೆ ಗೌತಮ್ಗೆ ಯಾಕೋ ನಂಬಿಕೆ ಬರಲಿಲ್ಲ. ಅವನ ಮನ್ಸಲ್ಲೇ, ವೀರೇಂದ್ರ ಅಂಕಲ್ ಭಯಂಕರ ಖತರ್ನಾಕ್, ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಾರೆ, ಇದು ನಿಜವಾಗ್ಲೂ ಲಿಮಿಟೆಡ್ ಎಡಿಷನ್ ಕಾರ? ನಂಗೆ ಗೊತ್ತಿದ್ದಂಗೆ ಇಂಡಿಯಾದಲ್ಲಿ ಇಂಥದ್ದು ಮೂರೇ ಕಾರ್ ಇರೋದು. ಅದರಲ್ಲಿ ಒಂದು ಕಾರ್ನ ಐದು ವರ್ಷದ ಹಿಂದೆ ಅಪ್ಪಾಜಿ ನನಗೆ ಗಿಫ್ಟ್ ಮಾಡಿದ್ರು. ಇದು ಸೇಮ್ ಮಾಡೆಲ್, ಆದ್ರೆ ಈ ಕಾರಲ್ಲಿ ಏನೋ ಮಿಸ್ ಹೊಡಿತಿದ್ಯಲ್ಲ. ಗೌತಮ್ ಕಾರ್ ಸುತ್ತಲೂ ಒಂದು ರೌಂಡ್ ಹಾಕೊಂಡು ಬಂದ. ಹ್ಮ್, ಕಾರಿನ ಬ್ಯಾಕ್ ಸೈಡ್ ಮತ್ತೆ ಫ್ರಂಟ್ ಸೈಡ್ ಫುಲ್ ಡಿಫ್ರೆಂಟ್ ಆಗಿದೆ. ಕಾರಿನ ಬೇರೆ ಬೇರೆ ಪಾರ್ಟ್ಸ್ಗಳು ಈ ಮಾಡೆಲ್ಗೆ ಸೂಟ್ ಆಗ್ತಾನೆ ಇಲ್ಲ, ಒಂದ್ ರೀತಿ ತೇಪೆ ಹಚ್ಚಿದಂಗೆ ಕಾಣಿಸ್ತಿದೆ. ಹಾ, ಅಂದ್ರೆ ಇದು ಅಸೆಂಬಲ್ಡ್ ಕಾರ್ ಅಂತ ಮನ್ಸಲ್ಲೇ ಹೇಳ್ಕೊಂಡು ಗೌತಮ್ ಮುಖದಲ್ಲಿ ಒಂದು ವ್ಯಂಗ್ಯವಾದ ಸ್ಮೈಲ್ ಇತ್ತು. ಅವನ ಮನ್ಸಲ್ಲೇ, ಗಾಯತ್ರಿ ದೇವಿ, ನೀನು ಅನ್ವಿತಾಗೆ ಮಾಡಿದ ಅವಮಾನಕ್ಕೆ ಒಂದು ಉತ್ತರ ಕೊಡ್ತೀನಿ. ನಿಮ್ಮ ಫ್ಯಾಮಿಲಿಯವ್ರು ಕೊಡೋ ಗಿಫ್ಟ್ಗಳೆಲ್ಲ ತೇಪೆ ಹಚ್ಚಿದ್ದೇ ಆಗಿರತ್ತೆ, ಅದನ್ನ ನಾನು ಪ್ರೂವ್ ಮಾಡ್ತೀನಿ ಅನ್ಕೊಂಡವನು ಆ ಕಾರಿಗೆ ಎಕ್ಸ್ಟ್ರಾ ಆ್ಯಡ್ ಮಾಡಿರೋ ಪಾರ್ಟ್ಸ್ಗಳನ್ನೆಲ್ಲ ಕೈಯಲ್ಲಿ ಮುಟ್ಟಿ ಚೆಕ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ದ. ಅದನ್ನ ನೋಡಿ ವೀರೇಂದ್ರಂಗೆ ಕೆಟ್ಟ ಕೋಪ ಬಂತು. ಏಯ್ ಬೆಗರ್, ಸ್ಟಾಪ್ this! ನಿನ್ನ ಅಪಶಕುನದ ಕೈಗಳನ್ನ ನನ್ನ ಕಾರ್ ಮೇಲೆ ಇಡ್ಬೇಡ. ಅದು ಎರಡು ಕೋಟಿ ಕಾರ್, ನಿನ್ನಂಥ ಭಿಕ್ಷುಕನಿಗೆ ನೋಡೋ ಯೋಗ್ಯತೆನೂ ಇಲ್ಲ, ಅಂಥದ್ರಲ್ಲಿ ಮುಟ್ಟಕ್ ಬಂದಿದ್ಯಲ್ಲ. ಶರಣ್ಯ ಕೋಪದಲ್ಲಿ, ಅಂಕಲ್ you are right. ಏಯ್ ಗೌತಮ್, ನನ್ನ ಕಾರ್ ಮೇಲೆ ಕಣ್ಣು ಹಾಕಿದ್ರೆ ಕಾಲ್ ಮುರಿದು ಕೈ ಕೊಡ್ತೀನಿ, ದೂರ ನಿಂತ್ಕೋ. ನಿನ್ನೆ ಪ್ರಿನ್ಸ್ ಗ್ರೂಪಲ್ಲಿ ಆಗಿದ್ದ ಅವಮಾನ ನೆನಪಾಗಿ ಶರಣ್ಯ ಕಣ್ಗಳು ಕೋಪದಲ್ಲಿ ಕೆಂಪಾದ್ವು. ಅದ್ರ ಜೊತೆಗೆ ಅವಕಾಶ ಸಿಕ್ಕದಾಗ್ಲೆಲ್ಲ ಗೌತಮ್ನ ಅವಮಾನ ಮಾಡೋದು ಒಂದ್ ರೀತಿಯಲ್ಲಿ ಅವಳ ಸ್ವಭಾವನೂ ಆಗೋಗಿತ್ತು. ಗೌತಮ್ ಪ್ಯಾಂಟ್ ಜೇಬಲ್ಲಿ ಕೈ ಹಾಕೊಂಡು ಸ್ಟೈಲಿಶ್ ಆಗಿ ನಿಂತವನು ಕಾನ್ಫಿಡೆನ್ಸಲ್ಲಿ, ಓಕೆ ಫೈನ್, ನಾನ್ ಟಚ್ ಮಾಡ್ಲಿಲ್ಲ. ಆಕ್ಚುಲಿ ಈ ಕಾರ್ ನಿಜವಾಗ್ಲೂ ಎರಡು ಕೋಟಿ ಬೆಲೆ ಬಾಳತ್ತಾ, ಅಥವಾ ನಿನ್ನ ಅಂಕಲ್ ನಮ್ ತಲೆ ಮೇಲೆ ಗೂಬೆ ಕೂರ್ಸ್ತಿದಾರೋ ಅಂತ ಚೆಕ್ ಮಾಡ್ತಿದ್ದೆ ಅಷ್ಟೇ. ವೀರೇಂದ್ರ ಸಿಟ್ಟಲ್ಲಿ, ಏಯ್, ನಾನ್ ಸುಳ್ಳು ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದೇನೋ? ಓಹ್, ಹೊಟ್ಟೆ ಉರಿ ತಡ್ಕೊಳಕ್ಕಾಗ್ಲಿಲ್ಲ ಈ ನನ್ ಮಗನಿಗೆ. ನಿಮ್ ಹಾಗೆ ಇಷ್ಟು ದೊಡ್ಡ ಪಾರ್ಟಿಲಿ ನಾನು ಐವತ್ತು ಸಾವಿರದ ಚೀಪ್ ನೆಕ್ಲೆಸ್ ತಗೊಂಡ್ ಬಂದಿಲ್ಲ ತಿಳ್ಕೊ ಅಂದವನು ಅನಿಲ್ ಮತ್ತೆ ಗೀತಾ ಕಡೆ ನೋಡಿ ವ್ಯಂಗ್ಯವಾಗಿ ನಕ್ಕ.
ಅವನಿಗೆ ಅನಿಲ್ ಕಂಡ್ರೆ ಮೊದ್ಲಿಂದಲೂ ಅಷ್ಟಕ್ಕಷ್ಟೇ. ಈಗಂತೂ ಅನಿಲ್ನ ನೋಯ್ಸಕ್ಕೆ ಗೌತಮ್ ಅನ್ನೋ ಆಯುಧ ಸಿಕ್ಕಿತ್ತು. ಅವಮಾನದಿಂದ ಕೆಂಪಾಗಿದ್ದ ಗೀತಾ ವ್ಯಂಗ್ಯವಾಗಿ, ದೊಡ್ಡ ಮಹಾರಾಜ ಇವನು, ನಿಂತಿರೋ ಸ್ಟೈಲ್ ನೋಡು, ಸುಮ್ಮನೆ ನಮಗೆ ಅವಮಾನ ಮಾಡೋದ್ ಬಿಟ್ಟು ಬೇರೆಲ್ಲಾದ್ರೂ ತೊಲಗು ಗೌತಮ್ ಪ್ಲೀಸ್. ಅತ್ತೆ, ನಾನೇನ್ ಸುಳ್ಳು ಹೇಳ್ತಿಲ್ಲ, ಈ ಕಾರು ಎರಡು ಕೋಟಿ ಬೆಲೆ ಬಾಳಕ್ ಸಾಧ್ಯನೇ ಇಲ್ಲ. ಅಫ್ಕೋರ್ಸ್ ಇದು ಲಿಮಿಟೆಡ್ ಎಡಿಷನ್ ಕಾರ್, ಬಟ್ ಈ ಕಾರಿನ ಕೆಲವು ಪಾರ್ಟ್ಸು ಡೂಪ್ಲಿಕೇಟ್. ಈ ಕಾರಿಗೆ ಸಂಬಂಧಪಟ್ಟ ರೇರ್ ಪಾರ್ಟ್ಸ್ಗಳು ಮಾರ್ಕೆಟಲ್ಲಿ ಈಸಿಯಾಗಿ ಅವೈಲೇಬಲ್ ಇಲ್ಲ. ಇದಕ್ಕೆ ಹೆಚ್ಚಂದ್ರೆ ಇಪ್ಪತ್ತು ಲಕ್ಷ ಅಷ್ಟೇ. ಕೋಪದಲ್ಲಿದ್ದ ವೀರೇಂದ್ರ ಗೌತಮ್ ಕಡೆ ಹೆಜ್ಜೆ ಹಾಕ್ತಾ, ಏ ಏ ಕತ್ತೆ ಕತೆ ಹೇಳ್ತಿದ್ಯೇನೋ ನೀನು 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 ಕನ್ಸಲ್ಲೂ ಇಂಥ ಕಾರ್ ತಗೊಳಕ್ ಸಾಧ್ಯ ಇಲ್ಲ, ಅದಕ್ಕೆ ಹೊಟ್ಟೆವ್ರಿ ನಿನಗೆ. ಗಾಯತ್ರಿ ದೇವಿ ಇಷ್ಟೊತ್ತು ಸುಮ್ಮನೆ ಇದ್ಲು. ಆದ್ರೆ ಗೌತಮ್ ಮಾತು ಕೇಳಿದ್ಮೇಲೆ ಅವಳು ಸಖತ್ ಕೋಪದಲ್ಲಿ ಇನ್ನೇನು ಬ್ಲಾಸ್ಟ್ ಆಗ್ತಾಳೋ ಅನ್ನೋ ಥರ ನಿಂತಿದ್ಲು. ಅಲ್ಲಿದ್ದವ್ರು ಯಾರು ಗೌತಮ್ ಮಾತನ್ನ ನಂಬಕ್ ಸಾಧ್ಯನೂ ಇರಲಿಲ್ಲ. ಆಲ್ರೆಡಿ ಅವನು ದೊಡ್ಡ ಲೇಜಿ ಯೂಸ್ಲೆಸ್ ಅಂತ ಫೇಮಸ್ ಆಗ್ಬಿಟ್ಟಿದ್ದ. ವೀರೇಂದ್ರಂಗೆ ಗೌತಮ್ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಕ್ಕಾಗ್ಲಿಲ್ಲ. ಆಚೆ ಈಚೆ ನೋಡ್ತಾ, ಇಲ್ನೋಡಪ್ಪ, ಸುಮ್ಮನೆ ನಾನು ಎದುರಾಕೋಬೇಡ, ಆಮೇಲೆ ನಿನ್ನ ಪರಿಸ್ಥಿತಿ ಕೆಟ್ಟದಾಗಿರುತ್ತೆ. ಪಾರ್ಟಿಗೆ ಬಂದಿದೀಯಾ, ಎಂಜಾಯ್ ಮಾಡ್ಕೊಂಡು ಹೊರಡ್ತಿರೋ ಅಷ್ಟೇ. ಗೌತಮ್ ಮನ್ಸಲ್ಲೇ, ಇಂಥ ಅನ್ಯಾಯನ ನೋಡ್ಕೊಂಡು ರಾಜ್ಕುಮಾರ್ನೇ ಕೈಕಟ್ ನಿಂತ್ರೆ ಹೇಗೆ? ಅದು ನಮ್ಮ ರಾಜವಂಶಕ್ಕೆ ಮಾಡೋ ಅವಮಾನ ತಾನೆ. ಇವತ್ತು ನಿನ್ನ ಅಸ್ಲಿ ಮುಖ ಆಚೆ ತರ್ದಿದ್ರೆ ನಾನು ರಾಯದುರ್ಗದ ಯುವರಾಜನೇ ಅಲ್ಲ ಅಂತ ಹೇಳ್ಕೊಂಡು ಒಂದೊಂದೇ ಹೆಜ್ಜೆ ಹಿಂಸರ್ದ. ಅಷ್ಟರಲ್ಲಿ ಗಾಯತ್ರಿ ದೇವಿ ದೊಡ್ಡ ಧ್ವನಿಲಿ, ಶರಣ್ಯ, ಈ ಕೆಲ್ಸಕ್ಕೆ ಬಾರ್ದಿರೋ ವ್ಯಕ್ತಿ ಮಾತ್ಗೆ ನೀವೆಲ್ಲ ಯಾಕೆ ಇಷ್ಟು ಬೆಲೆ ಕೊಡ್ತಿರೋ ಗೊತ್ತಾಗ್ತಿಲ್ಲ. ನಿನ್ ಬದುಕಲ್ಲಿ ಇವತ್ತು ಸ್ಪೆಷಲ್ ದಿನ, ನಿನ್ನ ವೀರೇಂದ್ರ ಅಂಕಲ್ ಪ್ರೀತಿಯಿಂದ ಕಾರ್ ಕೊಡ್ತಿದ್ದಾರೆ, ಒಂದ್ ರೌಂಡು ಡ್ರೈವ್ ಮಾಡ್ಕೊಂಡ್ ಬಾ. ಎಸ್ ಐ ಅಂತ ಖುಷಿಲಿ ಹೇಳಿದ ಶರಣ್ಯ ನೆಕ್ಸ್ಟ್ ಮೊಮೆಂಟ್ ಕಾರಲ್ಲಿ ಕೂತಿದ್ಲು. ಎರಡು ಕೋಟಿ ರೂಪಾಯಿ ಕಾರಲ್ಲಿ ಕೂತಿರೋ ಎಕ್ಸೈಟ್ಮೆಂಟ್ ಅಲ್ಲಿ ಎಕ್ಸಲರೇಟರ್ ಒತ್ತಿ ಅರೆ ಕ್ಷಣದಲ್ಲಿ ಅಲ್ಲಿಂದ ಮಾಯವಾದ್ಲು. ಅವಳು ಆ ಕಡೆ ಹೋಗ್ತಿದ್ದಂಗೆ ಉಳಿದವರೆಲ್ಲ ಗುಸು ಗುಸು ಅಂತ ಮಾತಾಡ್ಕೋತಾ ಬಂಗ್ಲೆ ಒಳಗೆ ಹೊರಟ್ರು. ಆದ್ರೆ ಗಾಯತ್ರಿ ದೇವಿ ಮತ್ತೆ ವೀರೇಂದ್ರ ಕಣ್ಣು ಇನ್ನೂ ಕೆಂಪಾಗಿ ಉರಿತಿತ್ತು. ಬಟ್ ಗೌತಮ್ ಮಾತ್ರ ಇನ್ನೂ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದ. ಸೊ ಅವನು ಸ್ವಲ್ಪ ದೂರ ಬಂದವನು ಆ ಕೂಡಲೇ ಪಟೇಲ್ರ ನಂಬರ್ಗೆ ಕಾಲ್ ಮಾಡಿ ಕಾರ್ ವಿಷಯನ ಎಕ್ಸ್ಪ್ಲೇನ್ ಮಾಡ್ದ. ಶರಣ್ಯ ಹೋಗಿದ್ ರೂಟ್ ಬಗ್ಗೆ ಹೇಳಿ ಮುಂದೇನು ಮಾಡಬೇಕು ಅನ್ನೋದನ್ನು ಹೇಳ್ದ. ಈ ಕಡೆ ಶರಣ್ಯ ಕಾರು ಸ್ಪೀಡಾಗಿ ಹೈವೇನಲ್ಲಿ ಓಡ್ತಿತ್ತು. ಒಂದ್ ಕಡೆ ಸಿದ್ಧಾರ್ಥ್ ಅಂತ ದೊಡ್ಡ ವ್ಯಕ್ತಿನ ಮದ್ವೆ ಆಗ್ತಿರೋ ಖುಷಿ ಆದ್ರೆ, ಇನ್ನೊಂದ್ ಕಡೆ ಎರಡು ಕೋಟಿ ಲಿಮಿಟೆಡ್ ಎಡಿಷನ್ ಕಾರ್ ಸಿಕ್ಕಿದ್ದಕ್ಕೆ ಅವಳು ಸಖತ್ ಎಕ್ಸೈಟ್ ಆಗಿದ್ಲು. ಆದ್ರೆ ಕೆಲವೇ ಕ್ಷಣದಲ್ಲಿ ಅವಳು ಎಲ್ಲಾ ಖುಷಿನೂ ನೀರ್ ಮೇಲಿನ ಗುಳ್ಳೆ ತರ ಒಡೆದೋಯ್ತು. ಹೈವೇ ಮಧ್ಯದಲ್ಲಿ ಬ್ಯಾರಿಕೇಡ್ ಹಾಕಿ ಒಂದಿಷ್ಟು ಪೊಲೀಸರು ನಿಂತಿದ್ರು. ಶರಣ್ಯ ಕಾರ್ ಬಂದ ತಕ್ಷಣ ಅಡ್ಡ ಬಂದ್ ನಿಂತ್ರು. ಅಷ್ಟೊಂದ್ ಜನ ಪೊಲೀಸರನ್ನ ನೋಡಿ ಅವಳು ಕಾರ್ ಸೈಡಿಗೆ ಹಾಕಿದ್ಲು. ಕಾರಿಂದ ಇಳಿದವಳು ಕೋಪದಲ್ಲಿ, what the hell is going on here? ನನ್ ಕಾರ್ನ ಯಾಕೆ ತಡೆದ್ರಿ? ಎಕ್ಸ್ಕ್ಯೂಸ್ ಮಿ ಮಿಸ್, ನಾವಿಲ್ಲಿ ಮಿಸ್ಸಿಂಗ್ ಕಾರ್ಗಳನ್ನ ಕ್ಯಾಶ್ ಮಾಡಕ್ಕೆ ಅಂತ ನಿಂತಿದ್ದೀವಿ. ಬೇರೆ ಬೇರೆ ಸಿಟಿಲಿ ಕಳ್ತನ ಮಾಡಿರೋ ಕಾರನ್ನ ಬೆಂಗಳೂರಿಗೆ ತಂದು ಮಾಡಿಫೈ ಮಾಡಿ ಸೇಲ್ ಮಾಡ್ತಿದ್ದಾರೆ ಅಂತ ನಮಗೆ ಇನ್ಫಾರ್ಮೇಶನ್ ಬಂದಿದೆ ಅಂತ ಹೇಳಿದ ಇನ್ಸ್ಪೆಕ್ಟರ್ ಅವಳು ಕಾರನ್ನ ಸ್ಕ್ಯಾನ್ ಮಾಡೋ ಥರ ನೋಡಿ, ನಿಮ್ಮ ಕಾರ್ ಕೂಡ ಕಳ್ಳ ಮಾಲ್ ಥರನೇ ಇದೆ, ಡೆಫಿನೆಟ್ಲಿ ನಿಮ್ಮನ್ನು ಎನ್ಕ್ವೈರಿ ಮಾಡ್ಬೇಕಾಗತ್ತೆ ಮಿಸ್. What, ಕಳ್ಳ ಮಾಲ? ಈಗ ತಾನೇ ನನ್ನ ಅಂಕಲ್ ಇದನ್ನ ನನ್ನ ಮದ್ವೆಗೆ ಅಂತ ಗಿಫ್ಟ್ ಮಾಡಿದ್ದಾರೆ. ನೀವು ಮಿಸ್ಟೇಕ್ ಮಾಡ್ಕೋತಿದ್ದೀರಾ, ಇದು ಎರಡು ಕೋಟಿ ಲಿಮಿಟೆಡ್ ಎಡಿಷನ್ ಕಾರ್. ಪೊಲೀಸರು ಗಂಭೀರವಾಗಿ, ಓ ಅಂದ್ರೆ ನಾವು ನಿಮ್ಮ ಅಂಕಲ್ನೇ ಮೀಟ್ ಮಾಡಬೇಕು ಅಂತಾಯ್ತು. ಫೈನ್ ಕಾನ್ಸ್ಟೇಬಲ್, ಈ ಕಾರ್ನ ಕಸ್ಟಡಿಗೆ ತಗೊಳ್ಳಿ, ಆರ್ಡರಿಂಗ್ ಟೋನ್ನಲ್ಲಿ ಹೇಳಿ ಮುಗಿಸಿದ್ರು. ನೆಕ್ಸ್ಟ್ ಮೊಮೆಂಟ್ ಅಲ್ಲಿ ಕಾನ್ಸ್ಟೇಬಲ್ ಶರಣ್ಯ ಕೈಯಿಂದ ಕೀ ಕಿತ್ಕೊಂಡು ಅವಳು ಮುಂದೆನೆ ಆ ಸ್ಪೋರ್ಟ್ಸ್ ಕಾರ್ನ ತಗೊಂಡು ಹೊರಟ್ರು. ಅವಳು ಏನ್ ಮಾಡೋಕ್ಕೂ ತೋಚದೆ ಅಳೋದಕ್ಕೆ ಶುರು ಮಾಡಿದ್ಲು. ಹಲೋ ಮೇಡಮ್, ಅಳೋದ್ ನಿಲ್ಸಿ, ನಿಮ್ಮ ಅಂಕಲ್ ಎಲ್ಲಿದ್ದಾರೋ ತೋರಿಸಿ. ಇನ್ಸ್ಪೆಕ್ಟರ್, ನನ್ನ ಬಿಟ್ಬಿಡಿ, ಇವತ್ತು ನನ್ನ ಎಂಗೇಜ್ಮೆಂಟ್, ನಾನು ಬೇಗ ಹೋಗ್ಬೇಕು. ಇನ್ಸ್ಪೆಕ್ಟರ್ ಅಗ್ರೆಸಿವ್ ಆಗಿ, ಲಿಸನ್, ನೀವು ಪೊಲೀಸರ ಜೊತೆ ಕೋಆಪರೇಟ್ ಮಾಡಿದ್ರೆ ಎಂಗೇಜ್ಮೆಂಟ್ ಚೆನ್ನಾಗಾದ್ರೂ ಆಗ್ಬೋದು, ಯೋಚನೆ ಮಾಡಿ. ಬೇರೆ ದಾರಿ ಇಲ್ಲದೆ ಶರಣ್ಯ ಇನ್ಸ್ಪೆಕ್ಟರ್ ಕಾರಲ್ಲಿ ಕೂತ್ಲು. ಈ ಕಡೆ ಮನೇಲಿ ಎಲ್ರ ಮುಖದಲ್ಲೂ ಆತಂಕ ಎದ್ದು ಕಾಣಿಸ್ತಿತ್ತು. ಶರಣ್ಯ ಐದ್ ನಿಮಿಷಕ್ಕೆ ಅಂತ ಹೋದವಳು ಒನ್ ಅವರ್ ಆದ್ರೂ ವಾಪಸ್ ಬಂದಿರಲಿಲ್ಲ. ಯಾವುದೇ ಕ್ಷಣದಲ್ಲಾದ್ರೂ ರಾಜಾರಾಮ್ ಪಂಡಿತ್ ಫ್ಯಾಮಿಲಿ ಅಲ್ಲಿಗೆ ಬರ್ಬೋದಿತ್ತು. ಎಂಗೇಜ್ಮೆಂಟಿನ ಖುಷಿ, ಗಾಯತ್ರಿ ದೇವಿ ಧಿಮಾಕು ಎಲ್ಲ ಟುಸ್ ಅಂತ ಕೆಳಗಿಳಿದೋಗಿತ್ತು. ಪದೇ ಪದೇ ವಾಚ್ ನೋಡ್ತಾ ಟೆನ್ಷನ್ನಲ್ಲಿ ಅವಳು ಓಡಾಡ್ತಿದ್ಲು. ಬಂದಿರೋ ಗೆಸ್ಟ್ಗಳು ಗುಸು ಗುಸು ಅಂತ ಮಾತಾಡ್ಕೋತಿದ್ರು. ಅಯ್ಯೋ ವೀರು, ನಮ್ ಶರಣ್ಯ ಹೋಗಿ ಎಷ್ಟೊತ್ತಾಯ್ತು, ಇನ್ನೂ ಬಂದಿಲ್ಲ. ಅವಳ ಬಗ್ಗೆ ಏನಾದ್ರೂ ಗೊತ್ತಾಯ್ತೇನೋ? ವೀರೇಂದ್ರ ಟೆನ್ಷನ್ನಲ್ಲಿ, ಆಗ್ಲಿಂದ ಒಂದೇ ಸಮ ಕಾಲ್ ಮಾಡ್ತಿದ್ದೀನಿ ಅಮ್ಮ, ಅವಳು ಕಾಲ್ ಪಿಕ್ ಮಾಡ್ತಿಲ್ಲ, ಏನ್ ಮಾಡ್ಲಿ? ಇನ್ನೇನು ರಾಜಾರಾಮ್ ಫ್ಯಾಮಿಲಿಯವರು ಬಂದ್ಬಿಡ್ತಾರೆ, ಎಂಗೇಜ್ಮೆಂಟ್ ದಿನಾನೋ ಅದೇನು ಹುಚ್ಚಾಟನೋ. ಅವಳ ಮಾತು ಮುಗಿಸೋ ಮೊದಲು ಗೇಟ್ ಮುಂದೆ ಪೊಲೀಸ್ ಸೈರನ್ ಕೇಳಿಸಕ್ ಶುರುವಾಯ್ತು. ಗಾಯತ್ರಿ ದೇವಿ ಆಶ್ಚರ್ಯದಲ್ಲಿ ವೀರೇಂದ್ರ ಕಡೆ ನೋಡಿದ್ಲು. ಅನಿಲ್, ಗೀತಾ ಎಲ್ರೂ ಆತಂಕದಲ್ಲಿ ಕೂತಿದ್ರೆ ಗೌತಮ್ ಮಾತ್ರ ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಜ್ಯೂಸ್ ಕುಡಿತಿದ್ದ. ಅಷ್ಟರಲ್ಲಿ ಒಂದಿಷ್ಟು ಪೊಲೀಸರು ಒಳಗಡೆ ಬಂದ್ರು. ಇನ್ಸ್ಪೆಕ್ಟರ್ ಸರ್, ನೀವೇನಿಲ್ಲಿ ಅಂತ ಕೇಳಿದ ಗಾಯತ್ರಿ ದೇವಿ ಅವ್ರ ಹಿಂದೆ ನಿಂತಿದ್ದ ಶರಣ್ಯನ ನೋಡಿ ಶಾಕ್ ಆದ್ಲು. ಇಲ್ಲಿ ವೀರೇಂದ್ರ ರಾಜ್ಗುರು ಅಂದ್ರೆ ಯಾರು? ಗಾಯತ್ರಿ ದೇವಿ ತನ್ನ ಮಗ ವೀರೇಂದ್ರ ಕಡೆ ಸರ್ಪ್ರೈಸ್ ಆಗಿ ನೋಡಿ, ಏನೋ ಇದು ವೀರು, ಪೊಲೀಸರು ನಿನ್ಯಾಕೆ ಹುಡ್ಕೊಂಡು ಬಂದಿದ್ದಾರೆ? ನನ್ ಕೇಳಿ ಮೇಡಮ್, ನಾನ್ ಹೇಳ್ತೀನಿ. ಆಕ್ಚುಲಿ ಈ ದೊಡ್ಡ ಸಾಹೇಬ್ನ ಹಾಗೆ ಪೋಸ್ ಕೊಡ್ತಾ ನಿಂತಿದ್ದಾನಲ್ಲ, ಈ ವ್ಯಕ್ತಿ ಕಾರ್ಗಳನ್ನ ಕಳ್ತನ ಮಾಡೋ ದೊಡ್ಡ ಫ್ರಾಡ್. ಇವನ್ ಜೊತೆ ಒಂದು ಗ್ಯಾಂಗ್ ಬೇರೆ ಇದೆ. ತುಂಬಾ ದಿನದಿಂದ ಹುಡುಕ್ತಿದ್ವಿ ಇವನನ್ನ, ಹೀಗ್ ಸಿಕ್ಕಾಕೊಂಡ. ಬೇರೆ ಬೇರೆ ಸಿಟಿಗಳಿಂದ ಲಕ್ಸುರಿಯಸ್ ಕಾರ್ ಕದ್ಕೊಂಡ್ ಬಂದು ಅದರ ಪಾರ್ಟ್ಸ್ಗಳನ್ನ ಚೇಂಜ್ ಮಾಡಿ ಸೇಲ್ ಮಾಡ್ತಿದ್ದ ಅಯೋಗ್ಯ. ಆ ಮಾತ್ ಕೇಳಿ ಗಾಯತ್ರಿ ದೇವಿ ಶಾಕ್ ಅಲ್ಲಿ ತಲೆ ಹಿಡ್ಕೊಂಡ್ಬಿಟ್ಲು. ಅಲ್ಲಿ ಸೇರಿದ್ದವರೆಲ್ಲ ಪಿಸು ಪಿಸು ಮಾತು ಶುರು ಮಾಡ್ಕೊಂಡ್ರು. ಗಾಯತ್ರಿ ದೇವಿ ಇದ್ದಕ್ಕಿದ್ದಂಗೆ ಕಿರ್ಚ್ತಾ, ವೀರೇಂದ್ರ, ನಿನ್ನ ಹೆತ್ತಮ್ಮಂಗೆ ಸುಳ್ಳು ಹೇಳಿದ್ಯೇನೋ? ಅದು ಈ ಎಂಗೇಜ್ಮೆಂಟ್ ದಿನ ಎಲ್ರ ಮುಂದೆ ಮರ್ಯಾದೆ ತೆಗಿದ್ಯಲ್ಲೋ ಹಾಳಾದೋನೆ, ನನಗೆ ನಿನ್ನ ಮುಖ ತೋರಿಸ್ಬೇಡ, ಹೊರಟೋಗು. ವೀರೇಂದ್ರ ರಾಜ್ಗುರು ಕಣ್ಣಲ್ಲಿ ನೀರ್ ಹಾಕ್ತಾ, ಅಬ್ಬ ಹಾಗನ್ಬೇಡ, ಪ್ಲೀಸ್ ನನಗೆ ಕ್ಷಮಿಸ್ಬಿಡು. ನಾನ್ ನಾನ್ ನಮ್ ಶರಣ್ಯಾಗೆ ಒಳ್ಳೆ ಗಿಫ್ಟ್ ಕೊಡ್ಬೇಕು ಅಂತಲೇ ಇದ್ದೆ, ಆದ್ರೆ ಅಂತೇನೋ ಹೇಳಕ್ ಹೊರಟಿದ್ದ. ಗಾಯತ್ರಿ ದೇವಿ ಇನ್ನೊಂದ್ ಕಡೆ ಮುಖ ತಿರುಗಿಸ್ಕೊಂಡು, ಇನ್ಸ್ಪೆಕ್ಟರ್ ಸರ್, ನನ್ ಮೊಮ್ಮಗಳಿಗೂ ಆ ಕಾರ್ಗೂ ಯಾವುದೇ ಸಂಬಂಧ ಇಲ್ಲ, ಅವಳನ್ನ ಬಿಟ್ಬಿಡಿ. ಇಷ್ಟೊಂದು ಆಸ್ತಿ ಪಾಸ್ತಿ ಇದ್ರೂ ನನ್ನ ಮಗ ಕಳ್ತನ ಮಾಡ್ತಾನೆ ಅನ್ಕೊಂಡಿರ್ಲಿಲ್ಲ.
ಮಾನ್ ಗೆಟ್ಟವನು, ಎಳ್ಕೊಂಡು ಹೋಗಿ ಸರ್, ಸರಿಯಾಗಿ ಶಿಕ್ಷೆ ಕೊಡಿ ಅವನಿಗೆ. ಗಾಯತ್ರಿ ದೇವಿ ಆರ್ಡರಿಂಗ್ ಟೋನಲ್ಲಿ ಹೇಳಿದ್ಮೇಲೆ ಕಾನ್ಸ್ಟೇಬಲ್ ವೀರೇಂದ್ರನ ಎಲ್ಲರ ಮುಂದೆ ಅರೆಸ್ಟ್ ಮಾಡ್ಕೊಂಡು ಹೊರಟ್ರು. ವೀರೇಂದ್ರ ಅವಮಾನದಲ್ಲಿ ತಲೆ ತಗ್ಸಿದ್ದ. ಪಾರ್ಟಿಲಿ ಒಂದು ವಿಚಿತ್ರ ಮೌನ ಇತ್ತು. ಅವನು ಹೋಗೋದನ್ನ ನೋಡ್ತಾ ಕೂತಿದ್ದ ಗೌತಮ್ ಈಗ್ಲೂ ರಿಲ್ಯಾಕ್ಸ್ ಆಗಿ ಜ್ಯೂಸ್ ಸಿಪ್ ಮಾಡ್ತಿದ್ದ. ಗಾಯತ್ರಿ ದೇವಿ ಅವನ ಕಡೆ ಕೋಪದಿಂದ ನೋಡಿದ್ಲು, ಆದ್ರೆ ಮಾತಾಡಕ್ ಬಾಯಿ ಬರ್ಲಿಲ್ಲ. ಗೌತಮ್ ಮುಖದಲ್ಲಿ ಒಂದು ಡೆವಿಲಿಶ್ ಸ್ಮೈಲ್ ಇತ್ತು. ಅವನ ಮನ್ಸಲ್ಲೇ, ಅನ್ವಿತಂಗ ಅವಮಾನ ಮಾಡಿದ್ದಕ್ಕೆ ನಿಮಗೆ ಸಿಕ್ಕ ಬಹುಮಾನ ಮಿಸ್ಟರ್ ವೀರೇಂದ್ರ ರಾಜ್ಗುರು, ಜೈಲಲ್ಲಿ ಹ್ಯಾಪಿಯಾಗಿರಿ <laughs> ಅಂತ ಹೇಳ್ಕೊಂಡ್ ನಕ್ಕ. ರಾಜ್ಗುರು ಫ್ಯಾಮಿಲಿ ಕೆಲವರು ಇನ್ನೂ ಅಲ್ಲೇ ನಿಂತು ಪಿಸುಧ್ವನಿಲಿ ಮಾತಾಡ್ಕೋತಿದ್ರು. ಗಾಯತ್ರಿ ದೇವಿ ಜೋರಾಗಿ, ಆಯ್ತಲ್ಲ, ಇನ್ನೂ ಏನ್ ನೋಡ್ತಿದ್ದೀರಾ? ನಾಟಕ ಮುಗ್ದಿದೆ, ಮತ್ತೆ ಇದೇ ವಿಷಯದ ಬಗ್ಗೆ ಚರ್ಚೆ ಬೇಕಾಗಿಲ್ಲ. ನೋಡಿ, ಹುಡುಗನ ಕಡೆಯವರು ಬರೋ ಟೈಮ್ ಆಯ್ತು. ಇಲ್ಲಾಗಿದ್ ಯಾವ ವಿಷಯನೂ ಅವ್ರ ಕಿವಿಗೆ ಬೀಳಬಾರ್ದು. ಎಲ್ರೂ ನಮ್ಮ ಕುಟುಂಬದವರೇ, ನಮ್ಮ ಮನೆ ಮಗಳ ಜೀವನ ಈ ವಿಚಾರದಿಂದ ಹಾಳಾಗ್ಬಾರ್ದು. ಅರ್ಥ ಮಾಡ್ಕೊಳ್ಳಿ. ಇಲ್ಲೇನಾಗಿದೆ, ಯಾಕಾಗಿದೆ, ಒಂದು ಮಾತು ಆಚೆ ಬರಬಾರ್ದು. ಇದು ನನ್ನ ಆರ್ಡರ್. ಅವಳು ಗಟ್ಟಿ ಧ್ವನಿಲಿ ಹೇಳ್ದವಳು ಎಲ್ರನ್ನೂ ಒಮ್ಮೆ ನೋಡಿ ಶರಣ್ಯ ಕೈ ಹಿಡಿದು ತನ್ನ ರೂಮಿಗೆ ಕರ್ಕೊಂಡು ಹೋದ್ಲು. ಗೌತಮ್ ಇನ್ನೋಸೆಂಟ್ ಥರ ಅನ್ವಿತಾ ಪಕ್ಕ ಬಂದ್ ನಿಂತ. ಅವಳು ಅವನ ಮುಖನೇ ಸ್ಕ್ಯಾನ್ ಮಾಡೋ ಥರ ನೋಡಿ, ಗೌತಮ್, ಆ ಕಾರ್ ಅಸೆಂಬಲ್ಡ್ ಅಂತ ನೀನು ಆಗ್ಲೇ ಹೇಳ್ದೆ, ಬಟ್ ನಿಂಗೆ ಹೇಗೆ ಗೊತ್ತಾಯ್ತು? <laughs> ಇದೆಲ್ಲ ಎಕ್ಸ್ಪೀರಿಯನ್ಸ್. ನನಗೆ ಸ್ಪೋರ್ಟ್ಸ್ ಕಾರ್ ಬಗ್ಗೆ ಸ್ವಲ್ಪ ನಾಲೆಜ್ ಇದೆ. ಮೇಲ್ನೋಟಕ್ಕೆ ಅದ್ರ ಪಾರ್ಟ್ಸ್ ಎಲ್ಲ ಡೂಪ್ಲಿಕೇಟ್ ಅಂತ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತು. ಅನ್ವಿತಾ ಆಶ್ಚರ್ಯ ತುಂಬಿದ ಕಣ್ಗಳಿಂದ, ರಿಯಲಿ ನಿನಗೆ ಸ್ಪೋರ್ಟ್ಸ್ ಕಾರ್ ಬಗ್ಗೆ ಇಷ್ಟೊಂದು ನಾಲೆಜ್ ಇರ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ. ಇಂಟ್ರೆಸ್ಟಿಂಗ್. ಅವಳು ಹೇಳಿದ ಕೊನೆ ಶಬ್ದನ ಕೇಳಿದಾಗ ಗೌತಮ್ಗೆ ಸಖತ್ ಖುಷಿಯಾಯಿತು. ಸಮಯ ಬೇಗ ಓಡ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ರಾಜ್ಗುರು ಮ್ಯಾನ್ಷನ್ ಮುಂದೆ ಲಕ್ಸುರಿಯಸ್ ಕಾರುಗಳು ಸಾಲ್ ಸಾಲಾಗಿ ಬಂದು ನಿಂತ್ಕೊಂಡ್ವು. ರಾಜಾರಾಮ್ ಮತ್ತು ಅವನ ಕುಟುಂಬದವರು ತಮ್ಮ ದರ್ಪದಲ್ಲೇ ಕಾರಿಂದ ಇಳಿದ್ರು. ಅವ್ರ ಜೊತೆ ಬಂದಿದ್ದ ಸರ್ವೆಂಟ್ ಕೈಯಲ್ಲಿ ಶರಣ್ಯಗೋಸ್ಕರ ಕಾಸ್ಟ್ಲಿ ಜ್ಯುವೆಲ್ರಿ, ಬ್ಯಾಗ್ಸ್, ಬಟ್ಟೆಗಳನ್ನ ತಗೊಂಡು ಒಳಗ್ ಬಂದ್ರು. ಅದನ್ನೆಲ್ಲ ನೋಡ್ತಿದ್ದಂಗೆ ಗಾಯತ್ರಿ ದೇವಿ ಆಗಿದ್ದ ಅವಮಾನನೆಲ್ಲ ಮರೆತು ಗೆಸ್ಟ್ಗಳ ಜೊತೆ ಖುಷಿ ಖುಷಿಯಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ಲು. ಶರಣ್ಯನ ಭಾವಿ ಗಂಡನ ಮನೆಯವರ ರಿಚ್ನೆಸ್ ನೋಡಿದ ಮೇಲೆ ಗಾಯತ್ರಿ ದೇವಿಗೆ ಅನ್ವಿತಾ ಕಾಲ್ ಕಸಕ್ಕಿಂತಲೂ ಕಡೆಯಾಗಿದ್ಲು. ಶರಣ್ಯ ಫೇಕ್ ಆಗಿ ನಕ್ಕು, ಹೇ ಅನ್ವಿತಾ, ಸಿ ಈ ಬ್ಯಾಗ್ ನೋಡಿದ್ಯಾ? ಇದನ್ನ ಸಿದ್ಧಾರ್ಥ್ ನಂಗೆ ಗಿಫ್ಟ್ ಅಂತ ತಂದಿರೋದು. ನೀನ್ ಬಿಡು, ಇಷ್ಟು ಕಾಸ್ಟ್ಲಿ ಬ್ಯಾಗ್ನ ಎಲ್ಲಿ ನೋಡಕ್ ಸಾಧ್ಯ? ಬೇಕಿದ್ರೆ ಇದ್ರಲ್ಲಿ ಒಂದನ್ನ ನಿಂಗೆ ಕೊಡ್ತೀನಿ. ಹೇಗಿದ್ರು ನಿನ್ ಗಂಡಂಗೆ ಒಂದ್ ಹೊತ್ತಿನ ಊಟಕ್ಕೂ ಗತಿ ಇಲ್ಲ, ಅವನಿಂದ ಏನೂ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಅನ್ವಿತಾ ಶರಣ್ಯ ಕಣ್ಗಳಲ್ಲಿ ಕಣ್ಣಿಟ್ಟು ನೋಡ್ತಾ, thank you Sharanya, but I am sorry. ಚಿಕ್ಕ ವಯಸ್ಸಿಂದಲೂ ನಿನ್ ಪ್ರೀತಿನ ಅರ್ಗಿಸ್ಕೊಳಕ್ಕಾಗದೆ ಒದ್ದಾಡ್ತಿದ್ದೀನಿ. ಮತ್ತೆ ನನ್ನ ಮೇಲೆ ಋಣದ ಭಾರ ಹಾಕ್ಬಿಡಮ್ಮ. ಅದು ಅಲ್ಲದೆ ನಿನ್ನ ಭಾವಿ ಗಂಡ ಕೊಡ್ತಿರೋದು. ಒಂದ್ ಮಾತು ಹೇಳ, ದುಡ್ಡಿಂದ ವ್ಯಕ್ತಿತ್ವನ ಬದಲಾಯಿಸಕ್ಕಾಗಲ್ಲ. ಕೆಲವರು ಏನು ಇಲ್ಲದೇ ಇದ್ರೂ ಅವರ ಪಾಸಿಟಿವ್ ಆರಾಯಿಂದ ಇಷ್ಟ ಆಗ್ತಾರೆ. ಇನ್ನು ಕೆಲವರು ತಮ್ಮ ಹತ್ರ ಇರೋ ವಸ್ತುವಿಂದಲೇ ಫೇಮಸ್ ಆಗ್ತೀವಿ ಅನ್ನೋ ಭ್ರಮೆಲಿರ್ತಾರೆ. ಇವೆರಡರಲ್ಲಿ ಯಾವ್ದು ಶಾಶ್ವತ ಅಂತ ನೀನೇ ಹೇಳು ಶರಣ್ಯ ಅಂತ ಹೇಳಿ ನಕ್ಕು ಅಲ್ಲಿಂದ ಹೊರಗೆ ನಡೆದ್ಲು. ಅವಳು ಮಾತು ಕೇಳಿದ್ಮೇಲೆ ಶರಣ್ಯ ಮುಖ ಸಿಟ್ಟಿಂದ ಕೆಂಪಾಯ್ತು. ಡ್ಯಾಮಿಟ್, ನೋಡ್ಕೋತೀನಿ ಕಣೆ, ಸಮಯ ಬರ್ಲಿ ಅಂತ ಹಲ್ಕಡಿದ್ಲು. ಶರಣ್ಯ ಮನೇಲಿ ತನಗೆ ಸಿಕ್ತಿದ್ದ ಗೌರವ ಆದರನ ನೋಡಿ ಸಿದ್ಧಾರ್ಥ್ ಸಖತ್ ಖುಷಿಯಾಗಿದ್ದ. ಆದ್ರೆ ಅವನ ಕಣ್ಮುಂದೆ ಗೌತಮ್ ಕಾಣಿಸಿದ ಕೂಡ್ಲೆ ಹಿಂದಿನ ದಿನ ಪ್ರಿನ್ಸ್ ಗ್ರೂಪಲ್ಲಿ ನಡೆದ ಇನ್ಸಿಡೆಂಟ್ ನೆನಪಾಯ್ತು. ಭಯಕ್ಕೆ ಅವನ ಹಣೆ ಮೇಲೆ ಬೆವ್ರ ಹನಿ ಮೂಡ್ತು. ಆದ್ರೆ ಗೌತಮ್ನ ಸಿಂಪಲ್ ಬಟ್ಟೆ, ಯೂಶುವಲ್ ಅಪಿಯರೆನ್ಸ್ ನೋಡಿ ತಾನು ಸುಮ್ಮನೆ ಇವನ್ ಮೇಲೆ ಅನುಮಾನ ಪಟ್ಟು ಹೆದರ್ಕೋತಿದ್ದೀನಿ ಅಂತ ಅವನಿಗೆ ಅನಿಸ್ತು. ಗೌತಮ್ ಎದೆ ಉಬ್ಬಿಸಿ ನಿಂತಿದ್ದ. ಅವನ ಶಾರ್ಪ್ ಕಣ್ಗಳು ಸಿದ್ಧಾರ್ಥ್ ಮುಖದಲ್ಲಿ ಬದಲಾಗ್ತಿರೋ ಎಕ್ಸ್ಪ್ರೆಷನ್ನ ಗಮನಿಸ್ತಾ ಇದ್ವು. ಗೌತಮ್, ಸತ್ಯ ಹೇಳು, ನಿನ್ನೆ ಪ್ರಿನ್ಸ್ ಗ್ರೂಪ್ಗೆ ಯಾಕೆ ಬಂದಿದ್ದೆ? ಅಲ್ಲಿ ನಿಜವಾಗ್ಲೂ ನೀನ್ ಕೆಲಸ ಹುಡ್ಕೊಂಡು ಬಂದಿದ್ಯಾ? ಜೋರಾಗಿ ಕೇಳ್ದವನು ಗೌತಮ್ ಮುಖಾನೇ ದಿಟ್ಟಿಸಿ ನೋಡ್ತಿದ್ದ ಸಿದ್ಧಾರ್ಥ್ಗೆ ಅವನ ಆಳವಾದ ಕಣ್ಗಳನ್ನ ನೋಡಿ ಅವನ ಭಯ ಇನ್ನೂ ಜಾಸ್ತಿಯಾಗಿ ಹಾರ್ಟ್ ಬೀಟ್ ಜೋರಾಯ್ತು. ಸಿದ್ಧಾರ್ಥ್ಗೆ ಗೌತಮ್ ಮೇಲೆ ಇರೋ ಅನುಮಾನನ ಹೇಗೆ ಕ್ಲಿಯರ್ ಮಾಡ್ಕೋತಾನೆ? ಪಟೇಲ್ರು ಬಂದ್ರೆ ಪಾರ್ಟಿಲಿ ಇನ್ನೇನು ಡ್ರಾಮಾ ಆಗತ್ತೆ? ಗೌತಮ್ ಐಡೆಂಟಿಟಿನ ಹೇಗೆ ಮುಚ್ಚಿಟ್ಕೋತಾನೆ?
ಮುಂದಿನ ಕಥೆ ತಿಳಿಯಲು ಪಾಕೆಟ್ ಎಫ್ಎಂ ಯೂಟ್ಯೂಬ್ ಚಾನೆಲ್ನಲ್ಲಿ ಮುಂದಿನ ಎಪಿಸೋಡ್ಗಳನ್ನು ನೋಡಿ ಮತ್ತು ರಾಯಲ್ ವಾರಸದಾರ ಎಲ್ಲಾ ಎಪಿಸೋಡ್ಗಳನ್ನು ಕೇಳಲು ಪಾಕೆಟ್ ಎಫ್ಎಂ ಆಪ್ ಈಗಲೇ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ.